ಹಾಯ್ ಫ್ರೆಂಡ್ಸ್, ಇವಾಗ ನಿಮಗೊಂದು ಪ್ರಾಣಿ ಬಗ್ಗೆ ಹೇಳ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಲೈಟ್ ಥರ ಕಾಣ್ತಿದೆ ಅಲ್ವಾ? ನೋಡಿ, ಹೊಡಿತಿದೆ ನೋಡಿ ಇವಾಗ ನೋಡಿ ಅಲ್ವಾ? ಇದಕ್ಕೆ ಅಂತಾರೆ ನಮ್ಮ ಕಡೆ ಹಾರಬೇಕು ಅಂತಾರೆ, ಆಯಿತಾ? ಇದೇನು ಮಾಡುತ್ತೆ ಅಂತಂದರೆ ಎಳೆ ಕಾಯಿನ ತಿಂದಾಕ್ಬಿಡುತ್ತೆ, ಆಯಿತಾ? ಆ ಮೇಲ್ಗಡೆ ಸಿಪ್ಪೆ ತೆಗೆದು ತಿಂದ್ಬಿಡುತ್ತೆ. ಇಲ್ಲಿ ನೋಡಿ, ಫುಲ್ ಬ್ಲ್ಯಾಕ್ ಇರುತ್ತೆ ಅದು ನೋಡೋಕ್ಕೆ, ಈ ಬೆಕ್ಕು ಥರನೇ ಇರುತ್ತೆ, ಬಟ್ ಅದಕ್ಕೆ ರೆಕ್ಕೆ ಇರುತ್ತೆ, ಆಯಿತಾ? ಇದು ನೋಡಿ ಹೇಗೆ ಕೂತಿದೆ ಅಂತ ನೋಡಿ. ಇಲ್ಲಿ ನೋಡಿ, ಇಷ್ಟು ದೂರದಿಂದಲೂ ಕಾಣಿಸುತ್ತೆ ನೋಡಿ. ಎಕ್ಸಾಕ್ಟ್ಲಿ ಅಲ್ಲಿ ಮಾತ್ರ ಹೊಳೆಯುತ್ತೆ ನೋಡಿ. ಏನು ಮಾಡಿದರೂ ಹೆದರಲ್ಲ ಅವರು, ಆಯಿತಾ? ಇವಾಗ ನೈಟು ನಮಗೆ ಓಡ್ಸೋಕ್ಕೂ ಆಗಲ್ಲ ಅವ್ರನ್ನ. ನೋಡಿ, ಆರಾಮ್ಸೆ ಕೂತಿದೆ. ಇಲ್ಲಿ ನೋಡಿ, ಸ್ವಲ್ಪ ಲೈಟ್ ಬಿಟ್ಟರೆ ಹೊಳೆಯುತ್ತೆ ನೋಡಿ.